ಹಾಯ್ ಫ್ರೆಂಡ್ಸ್, ನಮಸ್ತೆ. ಈ ವಿಡಿಯೋ ಭಾರಿ ವೈರಲ್ ಆಗಿದೆ ಸ್ನೇಹಿತರೆ, ನೀವು ಒಂದ್ಸಲ ನೋಡಿ ಕಣ್ತುಂಬಿಕೊಳ್ಳಿ. ಸಾರ್ವಜನಿಕ ಸ್ಥಳದಲ್ಲಿ ಕುಡಿದು ತೂರಾಡುವವರನ್ನು ನಾವು ನೀವು ನೋಡೇ ಇರ್ತೀರಿ ಅಲ್ವಾ ಸ್ನೇಹಿತರೆ. ಇಂಥವರನ್ನು ಹೇಗಪ್ಪ ಸರಿ ಮಾಡೋದು ಅಂತಲೂ ಕೆಲವರು ಯೋಚಿಸಿರ್ತೀರ. ಈ ನಿಟ್ಟಿನಲ್ಲಿ ಸಿದ್ಧವಾಗಿದೆ ಒಂದು ನಾರಿಯರ ತಂಡ. ಮುಂಬೈಯಲ್ಲಿ ಮಹಿಳೆಯರ ಗುಂಪೊಂದು ರಸ್ತೆಯಲ್ಲಿ ನಿರಂತರವಾಗಿ ಕಂಡುಬರುವ ಕುಡುಕರ ಕಾಟದಿಂದ ಬೇಸತ್ತು ಈ ಸಮಸ್ಯೆಗೆ ಪರಿಹಾರವನ್ನು ಸಹ ಅವರೇ ಕಂಡುಕೊಂಡಿದ್ದಾರೆ. ಆ ಪರಿಹಾರ ಏನೆಂದರೆ, ರಸ್ತೆಯಲ್ಲಿ ಕುಡಿದು ಓಡಾಡುತ್ತಿದ್ದವರಿಗೆ ಪೊರಕೆ ಸೇವೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಬಹಿರಂಗವಾಗಿ ಮದ್ಯ ಸೇವನೆ ಮಾಡುತ್ತಾ ಕುಳಿತಿರುವವರನ್ನು ಈ ನಾರಿಯರು ತಮ್ಮ ಪೊರಕೆಗಳಿಂದ ಥಳಿಸಿ ಆ ಜಾಗವನ್ನು ಬಿಟ್ಟು ಹೋಗುವಂತೆ ಮಾಡುತ್ತಿದ್ದಾರೆ ಸ್ನೇಹಿತರೆ. ಈ ವಿಡಿಯೋ ಮೂಲಕ ಮದ್ಯಪ್ರಿಯರಿಗೆ ಒಂದು ಮನವಿ, ಯಾರೆಲ್ಲ ಮದ್ಯ ವ್ಯಸನಿಗಳಾಗಿದ್ದೀರೋ ಅವರು ಅಗತ್ಯಕ್ಕಿಂತ ಹೆಚ್ಚಾಗಿ ಕುಡಿದು ತಮ್ಮ ಕುಟುಂಬವನ್ನು ನಡುದಾರಿಯಲ್ಲಿ ಬಿಡಬೇಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.